ಶಂಕರಾಚಾರ್ಯ ನೆನೆಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ ನನಗೆ ಈಗ ಫಸ್ಟ್ ಮಾತಾಡಬೇಕಂದ್ರೆ ಮೇಡಮ್ ಏನು ಎದೆ ಲಡಪಟ ಬಂದು ಇದೆ ನನಗೆ ಫಸ್ಟ್ ಟೈಮ್ ವಿಜುವಲ್ಸ್ ಮೇಲ್ಗಡೆ ಬರ್ತಾ ಇದ್ದಿದ್ದು ಎರಡು ಮೂರು ದಿನದಿಂದ ನಮಗೆ ನಿದ್ದೆನೂ ಬರ್ತಾ ಇರಲಿಲ್ಲ ನನಗೇನು ಸಡನ್ನಾಗಿ ತಲೆಗೆ ಆ್ಯಕ್ಚುಲಿ ಏನು ಹೊಳಿತಲ್ಲ ನನಗೆ ಫಸ್ಟು ಹೇಳಬೇಕಂದ್ರೆ ನಮ್ಮ ಅಣ್ಣ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರಿಂದನೇ ಈ ಸಿನಿಮಾ ಆಗ್ತಾ ಇರೋದು ಎರಡನೇ ಮಾತೇ ಇಲ್ಲ ಇಲ್ಲಾಂದರೆ ನಾನು ಈ ನೀವು ಹೇಳಿದ್ದು ಯಾವ ಪ್ರಿಪ್ರೇಷನು ನಾನು ಮಾಡ್ತಾ ಇರಲಿಲ್ಲ ಯಾಕಂದ್ರೆ ಅಣ್ಣ ನೀನು ಮಾಡುವಂದ ಮೇಲೆ ಅಷ್ಟು ಮಹಾನ್ ವ್ಯಕ್ತಿ ಒಂದು ನನಗೆ ಜ್ಯೋತಿ ಅಂಟಿಸಿದ್ದಾರೆ ಅಂದರೆ ನಾನು ಎಷ್ಟು ಸೀರಿಯಸ್ ಆಗಿ ತೊಗೊಳ್ಬೇಕು ಅದನ್ನ ಹೆಂಗೆ ತೊಗೊಬೇಕು ಅನ್ನೋದಕ್ಕೆ ಅದೊಂದು ಅಲ್ಲಿಂದ ನೆಕ್ಸ್ಟು ನಮ್ಮ ರಮೇಶ್ ರೆಡ್ಡಿ ಅಣ್ಣ ಅವರು ಅವರು ಎಷ್ಟು ಹೇಳಿದ್ರು ಕಮ್ಮಿ ಮೇಡಮ್ ಯಾಕಂದರೆ ಅವ್ರು ಇವತ್ತಿನ ದಿನದವರೆಗೂ ದುಡ್ಡಿನ ಒಂದು ಪೈಸಾ ದುಡ್ಡಿನ ಮುಖಾನು ನೋಡಿಲ್ಲ ಆ ವ್ಯಕ್ತಿ ನನಗೆ ಹೆಂಗೆ ಹೇಳ್ಬೋದು ಗಾರೆ ಕೆಲಸದಿಂದ ಬಂದಿರೋಂಥ ಒಂದು ಉತ್ತಮ ನೀವು ಹೇಳಿದ್ರೆ ನನ್ನ ನಾಲ್ಕು ಸ್ತಂಭ ಅಂತ ಆ ನಾಲ್ಕನೇ ಸ್ತಂಭ ಆಗಿ ನಿಲ್ಲೋದು ಅಷ್ಟು ಈಸಿ ಇಲ್ಲ ಮೇಡಮ್ ಅವ್ರು ಎಲ್ಲಿಂದ ಬಂದು ಇವತ್ತು ಈ ಸಿನಿಮಾಗೆ ಅವರು ಕಂಪ್ಲೀಟ್ ಫುಲ್ ಏನೇನಿದೆ ಎಲ್ಲವೂ ಕೊಟ್ಟಿದ್ದಾರೆ ಈ ಒಂದು ಪೈಸಾಗಿಲ್ಲ ಅಂತ ಹೇಳ ಈಸಿಯಾಗಿ ಹ್ಯಾಂಡಲ್ ಮಾಡೋಂಗ ಅವರೇ ಮಾಡಿಬಿಡ್ತಾರೆ ಸೊ ಅವರು ಈ ಕತೆ ಒಪ್ಕೊಂಡಿದ್ದು ನನಗೆ ಬಹಳ ಭಾಳ ಅಲ್ಲೊಂದು ದೊಡ್ಡ ಧೈರ್ಯ ಬಂತು ಯಾಕಂದ್ರೆ ಅವ್ರು ಅಷ್ಟು ಈಸಿಯಾಗಿ ಯಾವ ಕಥೆಗಳು ಒಪ್ಕೊಳ್ಳೋದೇ ಇಲ್ಲ ಅವ್ರು ಒಪ್ಕೊಂಡ್ರು ಇದೆಲ್ಲ ಸೇರಿ ಆಯಿತು ನನಗೆ ಇಷ್ಟ ಈಗ ಮಾತಾಡೋಕೆ ಆಗ್ತಾರೆ ಆಮೇಲೆ ಮಾತಾಡ್ತೀನಿ ದಯವಿಟ್ಟು ಶಮಿಸಿ ಥ್ಯಾಂಕ್ ಯು ಆ್ಯಂಡ್ ಸತ್ಯ ಸರ್ ಥ್ಯಾಂಕ್ ಯು ಫಾರ್ ಆಲ್ ದ ಬ್ಯೂಟಿಫುಲ್ ವಿಷಲ್ಸ್ ಆ್ಯಂಡ್ ಸಪೋರ್ಟ್ ವಾಟ್ ಇಟ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಮಾತಾಡಿದೆ ಅಣ್ಣ ರಾಜ್ಬಿ ಶೆಟ್ಟಿ ಅವ್ರ ನಾನು ಆಗಲೇ ಹೇಳ್ದಂಗೆ ಸರ್ ನಿಮ್ಮ ಹಾಡುಗಳು ಫಾರ್ಟಿ ಫೈವ್ ಸೆಕೆಂಡ್ಸಲ್ಲಿ ಆ ಹಾಡು